KODAGU CHANNEL ವೀಕ್ಷಕರಿಗೆಲ್ಲ ಸನಾತನ ಸಂಸ್ಥೆಯ ವತಿಯಿಂದ ಸೌಭಾಗ್ಯವತಿ ದೀಪಾ ತಿಲಕ್ ಮಾಡುವ ನಮಸ್ಕಾರಗಳು. ತಮ್ಮೆಲ್ಲರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಗುರುಪೂರ್ಣಿಮೆ ಎಂದರೆ ಗುರುಗಳಿಗೆ ಕೃತಜ್ಞತೆಯನ್ನು ಹೇಳುವಂಥ ದಿನ, ಹಾಗೆಯೇ ಗುರು ಸೇವೆಯನ್ನು ಮಾಡುವ ಸಂಕಲ್ಪ ಮಾಡುವಂತಹ ದಿನ. ಗುರುಪೂರ್ಣಿಮೆಯನ್ನು ವ್ಯಾಸ ಪೂರ್ಣಿಮೆ ಅಂತ ಕೂಡ ನಾವು ಹೇಳ್ತೇವೆ. ವ್ಯಾಸೋಚ್ಚಿಷ್ಟಂ ಜಗತ್ ಸರ್ವಂ ಅಂತ ಹೇಳ್ತೇವೆ. ಅಂದರೆ ಇವತ್ತು ಪ್ರಪಂಚದಲ್ಲಿ ಏನೆಲ್ಲ ಜ್ಞಾನ ಇದೆ ಅದೆಲ್ಲವೂ ಕೂಡ ವ್ಯಾಸರ ಉಚ್ಚಿಷ್ಟವೇ ಆಗಿದೆ ಅಂತ. ವ್ಯಾಸರು ಈ ದಿನ ಜನ್ಮ ಜನ್ಮಿಸಿದ ದಿನ, ಹಾಗಾಗಿ ವ್ಯಾಸ ಪೂರ್ಣಿಮೆ ಅಂತ ಕೂಡ ನಾವು ಗುರುಪೂರ್ಣಿಮೆಗೆ ಹೇಳ್ತೇವೆ. ಆಷಾಢ ಮಾಸದ ಪೌರ್ಣಮಿಯ ದಿನ ಗುರುಪೂರ್ಣಿಮೆಯನ್ನು ಆಚರಣೆ ಮಾಡ್ತೀವಿ. ಇದೇ ತಿಂಗಳು ಹತ್ತನೇ ತಾರೀಕು ಗುರುವಾರ ಗುರುಪೂರ್ಣಿಮೆ ಇದೆ. ಹಾಗಾಗಿ ನಾವೆಲ್ಲರೂ ಇವತ್ತು ಗುರುಗಳ ಮಹತ್ವ ಏನು, ಗುರುಗಳು ಯಾಕೆ ಬೇಕು, ಅದೆಲ್ಲ ನಾವು ಇವತ್ತು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಗುರು ಅಂದರೆ ಅಜ್ಞಾನರೂಪಿ ಅಂಧಕಾರ, ಇದನ್ನು ಹೋಗಲಾಡಿಸಿ ಜ್ಞಾನರೂಪಿ ತೇಜಸ್ಸನ್ನು ಕೊಡೋನ್ಗೆ ಗುರು ಅಂತ ಹೇಳ್ತೀವಿ. ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲರೂ ನಾವು ಈ ಶ್ಲೋಕ ಹೇಳ್ತೇವಲ್ವ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಬ್ರಹ್ಮ ಗುರುವೇ ವಿಷ್ಣು ಗುರುವೇ ಮಹೇಶ್ವರ. ಅಂದರೆ ಗುರುಗಳಿಗೆ ದೇವರಿಗಿಂತಲೂ ಒಂದು ಹೆಜ್ಜೆ ಮುಂದಿನ ಸ್ಥಾನವನ್ನು ನಮ್ಮ ಹಿಂದೂ ಧರ್ಮ ನೀಡ್ತಾ ಇದೆ. ಯಾಕೆ ನಮಗೆ ಗುರುಗಳು ಬೇಕು? ಇದು ಕೇವಲ ನಮಗೆ ಗುರು ಅಂತ ಹೇಳಿದ ತಕ್ಷಣ ಶಿಷ್ಯನ ಆಧ್ಯಾತ್ಮಿಕ ಉನ್ನತಿ ಮಾಡಿಸ್ಲಿಕ್ಕೆ ಅಥವಾ ನಮ್ಮಲ್ಲಿರುವ ಅಜ್ಞಾನವನ್ನು ಹೋಗಲಾಡಿಸೋಕ್ಕೆ ಇಷ್ಟೇ ಸೀಮಿತ ಆಗಲಿಲ್ಲ. ಯಾವಾಗೆಲ್ಲ ರಾಷ್ಟ್ರ ಮತ್ತು ಧರ್ಮಕ್ಕೆ ಸಂಕಟ ಬಂತು ಆಗೆಲ್ಲ ಕೂಡ ಈ ಗುರು ಶಿಷ್ಯ ಪರಂಪರೆ ತನ್ನ ಕೊಡುಗೆಯನ್ನು ನೀಡಿದೆ. ಈಗ ನಾವು ದ್ವಾಪರ ಯುಗದಲ್ಲೇ ನಾವು ನೋಡೋದಾದರೆ, ಯಾವಾಗ ಅಧರ್ಮ ಹೆಚ್ಚಾಯಿತು ಆಗ ಭಗವಾನ್ ಶ್ರೀಕೃಷ್ಣ ಅರ್ಜುನನ ಮುಖಾಂತರ ಧರ್ಮ ಸಂಸ್ಥಾಪನೆ ಕಾರ್ಯವನ್ನು ಮಾಡಿದರು. ಅದಕ್ಕೋಸ್ಕರ ಕೃಷ್ಣನಿಗೆ ನಾವು ಕೃಷ್ಣಂ ವಂದೇ ಜಗದ್ಗುರುಂ ಅಂತ ಹೇಳ್ತೇವೆ. ಇನ್ನು ಇತಿಹಾಸ ನೋಡೋದಾದರೆ ನಾಲ್ಕನೇ ಶತಮಾನದಲ್ಲಿ ನಂದ ಅನ್ನೊಬ್ಬ ರಾಜ ತನ್ನ ರಾಜ್ಯದ ಪ್ರಜೆಗಳಿಗೆ ಎಷ್ಟು ಸಂಕಷ್ಟವನ್ನು ನೀಡ್ತಾ ಇದ್ದ. ಹಾಗಾಗಿ ಆರ್ಯ ಚಾಣಕ್ಯರು ಚಂದ್ರಗುಪ್ತನ ಮೌರ್ಯನ ಮೂಲಕ ಒಂದು ಸಶಕ್ತ ಮತ್ತು ನ್ಯಾಯಸಮ್ಮತವಾದ ಒಂದು ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು. ಅದೇ ರೀತಿ ಯಾವಾಗ ಹಿಂದೂ ಸಮಾಜದ ಮೇಲೆ ಹಿಂದೂಗಳ ತೇಜಸ್ಸನ್ನು ಕುಗ್ಗಿಸುವಂತಹ ವಿದೇಶಿ ಆಕ್ರಮಣಕಾರರು ಆಕ್ರಮಣ ಮಾಡಿದಾಗ ಸಮರ್ಥ ರಾಮದಾಸರು ಶಿವಾಜಿ ಮಹಾರಾಜರ ಮೂಲಕ ಹಿಂದವಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು.
ಅದೇ ರೀತಿ ರಾಮಕೃಷ್ಣ ಪರಮಹಂಸ ಮತ್ತು ಸ್ವಾಮಿ ವಿವೇಕಾನಂದರು. ಒಂದು ಕಾಲದಲ್ಲಿ ಭಾರತೀಯರು ಅಂದರೆ ಪರಿಗಣನೆಗೆ ತಗೊಳ್ತಾ ಇರಲಿಲ್ಲ. ಅಂಥ ಕಾಲದಲ್ಲಿ ವಿವೇಕಾನಂದರು ಭಾರತದ ಬಗ್ಗೆ ಇಡೀ ವಿಶ್ವದಲ್ಲೇ ಪಸರಿಸಿದ್ರು ನಮ್ಮ ಹಿಂದುತ್ವವನ್ನು. ವಿವೇಕಾನಂದರಿಗೆ ಒಬ್ಬ ಪತ್ರಕರ್ತರು ಕೇಳ್ತಾರೆ, ಸ್ವಾಮಿ, ಭಾರತದ ವೈಶಿಷ್ಟ್ಯವನ್ನ ತುಂಬ ಕಡಿಮೆ ಶಬ್ದದಲ್ಲಿ ಹೇಳ್ಬೋದಾ ಅಂತ. ಆಗ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಗುರು ಶಿಷ್ಯ ಪರಂಪರೆ. ಅಂದರೆ ಭಾರತದ ವೈಶಿಷ್ಟ್ಯ ಅಂತ ಹೇಳಿದ್ರೆ ಗುರು ಶಿಷ್ಯ ಪರಂಪರೆ. ನಾವೆಲ್ಲ ಗುರುಕುಲಗಳ ಬಗ್ಗೆ ಕೇಳಿದ್ದೇವೆ. ಹಿಂದೆ ಲಕ್ಷಾಂತರ ಗುರುಕುಲ ಗುರುಕುಲಗಳು ಇರ್ತಾ ಇದ್ವು. ಗುರುಕುಲದ ವೈಶಿಷ್ಟ್ಯ ಅಂದರೆ ಎಷ್ಟೇ ದೊಡ್ಡ ರಾಜ ಮಹಾರಾಜರಾದ್ರೂ ಕೂಡ, ತಮ್ಮಲ್ಲಿ ಎಲ್ಲ ವ್ಯವಸ್ಥೆ ಇದ್ರೂ ಕೂಡ ತಮ್ಮ ಮಕ್ಕಳನ್ನ ಗುರುಕುಲಕ್ಕೆ ಕಳಿಸ್ತಾ ಇದ್ರು. ಗುರುಕುಲಕ್ಕೆ ಹೋದ ಒಂದು ಎಂಟು ವರ್ಷದ ಹುಡುಗ ಗುರುಕುಲದಿಂದ ಆಚೆ ಬರುವಷ್ಟರಲ್ಲಿ ಸರ್ವತೋಮುಖ ಬೆಳವಣಿಗೆಯನ್ನ ಹೊಂದುತ್ತಾ ಇದ್ದ. ಎಲ್ಲ ಕಲೆಗಳು, ಎಲ್ಲ ವಿದ್ಯೆಗಳನ್ನ ಪಾರಂಗತ ಮಾಡ್ಕೊಳ್ತಾ ಇದ್ದ. ಜೀವನವನ್ನ ಹೇಗೆ ನಡೆಸಬೇಕು ಅನ್ನೋದು ಅವನಿಗೆ ಒಳ್ಳೆ ರೀತಿಯಲ್ಲಿ ಗೊತ್ತಾಗ್ತಾ ಇತ್ತು. ಮೆಕಾಲೆ ಅನ್ನೋ ಒಬ್ಬ ವ್ಯಕ್ತಿ ನಮ್ಮ ಭಾರತವನ್ನ ತನ್ನ ಕೈವಶ ಮಾಡ್ಕೊಳ್ಬೇಕು ಅಂತ ಇಡೀ ಭಾರತದಲ್ಲಿ ಪರ್ಯಟನೆ ಮಾಡ್ತಾ ಇರ್ಬೇಕಾದ್ರೆ ಅವನಿಗೊಂದು ವಿಷಯ ಗೊತ್ತಾಯ್ತು. ಅವನು ಅವರ ಉನ್ನತ ಅಧಿಕಾರಿಗಳಿಗೆ ಒಂದು ಪತ್ರ ಬರೀತಾನೆ, ಭಾರತವನ್ನ ನಾವು ವಶಪಡಿಸ್ಕೊಳ್ಬೇಕಂದ್ರೆ ಇಲ್ಲಿರುವ ಗುರುಕುಲಗಳನ್ನ ನಾಶ ಮಾಡಬೇಕು ಅಂತ. ಲಕ್ಷಾಂತರ ಗುರುಕುಲಗಳು ಆಗಿನ ಕಾಲದಲ್ಲಿತ್ತು. ಯಾವಾಗ ಈ ಗುರುಕುಲಗಳನ್ನ ನಾಶ ಮಾಡಿದ್ರೆ ಮಾತ್ರ ನಾವು ಭಾರತವನ್ನು ನಮ್ಮ ಕೈವಶ ಮಾಡ್ಕೊಳ್ಬೋದು ಅಂತ ಗೊತ್ತಾದ ತಕ್ಷಣ ಅವನು ಎಲ್ಲ ಗುರುಕುಲಗಳನ್ನ ನಾಶ ಮಾಡ್ದ. ಮೆಕಾಲೆ ಶಿಕ್ಷಣ ವ್ಯವಸ್ಥೆ ನಮ್ಮಲ್ಲಿ ಜಾರಿಗೆ ಬಂತು. ಇವತ್ತು ಕೂಡ ನಮ್ಮೆಲ್ಲ ಮಕ್ಕಳು ಅದೇ ಶಿಕ್ಷಣ ಪದ್ಧತಿಯನ್ನು ಅನುಸರಿಸ್ತಾ ಇದ್ದಾರೆ. ನಾವಿಲ್ಲಿ ಒಂದು ವ್ಯತ್ಯಾಸವನ್ನ ಕಾಣ್ಬೋದು. ಇವಾಗಿನ ಶಿಕ್ಷಣ ಪದ್ಧತಿ ಯಾವ ರೀತಿಯ ವ್ಯಕ್ತಿಗಳ ವ್ಯಕ್ತಿಗಳನ್ನ ಸಮಾಜಕ್ಕೆ ಕೊಡುಗೆಯಾಗಿ ನೀಡ್ತಾ ಇದೆ, ಅವತ್ತಿನ ಗುರುಕುಲಗಳು ಯಾವ ರೀತಿ ವ್ಯಕ್ತಿಯನ್ನ ಸಮಾಜಕ್ಕೆ ಕೊಡುಗೆಯಾಗಿ ನೀಡ್ತಾ ಇತ್ತು, ಇದೆರಡೂ ಕೂಡ ನಮ್ಮ ಚಿಂತನೆಗೆ ಬಿಟ್ಟಿದ್ದು. ಇವತ್ತಿನ ಶಿಕ್ಷಣ ವ್ಯವಸ್ಥೆ ಹೇಗಿದೆ ತಮ್ಮೆಲ್ಲರಿಗೂ ತಮ್ಮ ಕಣ್ಮುಂದೆನೇ ಇದೆ. ಶಿಕ್ಷಣ ವ್ಯವಸ್ಥೆಯಲ್ಲಿ ಕೇವಲ ವ್ಯಾವಹಾರಿಕವಾಗಿ ಮಾತ್ರ ಒಂದು ಅವನ ಜೀವನವನ್ನು ನಡೆಸಲಿಕ್ಕೆ ಮಾತ್ರ ಅದು ತನ್ನ ಶಿಕ್ಷಣ ವಿದ್ಯೆಯನ್ನ ನೀಡ್ತಾ ಇದೆ. ಆದರೆ ಗುರುಕುಲಗಳು ಹಾಗೆ ಮಾಡಲೇ ಇಲ್ಲ. ಶಿಕ್ಷಣವನ್ನು ನೀಡ್ತು, ಹಾಗೆ ಒಬ್ಬ ಉತ್ತಮ ಸಂಸ್ಕಾರಿ ಪ್ರಜೆಯನ್ನ ಸಮಾಜಕ್ಕೆ ನೀಡ್ತಾ ಇತ್ತು. ಇವತ್ತು ಸಂಸ್ಕಾರಗಳು ಹೇಗೆ ಕಡಿಮೆ ಆಗ್ತಾ ಇದೆ, ಇವತ್ತು ಸಮಾಜದಲ್ಲಿ ಆಗ್ತಾ ಇರುವಂತಹ ಘಟನೆಗಳನ್ನ ನೋಡಿದ್ರೆ ನಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಗುರುಕುಲ ಪದ್ಧತಿ, ಗುರುಗಳು ಎಷ್ಟು ಮಹತ್ವ, ಇದನ್ನ ನಾವು ಇನ್ನೂ ನೋಡೋದಾದ್ರೆ ಗುರುಗಳ ಒಂದು ದರ್ಶನದಿಂದ ಹೇಗೆ ನಮಗೆ ಲಾಭ ಆಗುತ್ತೆ ಅಂತ ಹೇಳಿದ್ರೆ, ಗಂಗಾ ಸ್ನಾನ ಮಾಡಿದ್ರೆ ಪಾಪ ಎಲ್ಲ ನಾಶ ಆಗುತ್ತೆ ಅಂತ ನಾವು ಓದಿದ್ದೀವಿ. ಹಾಗೆ ಚಂದ್ರನನ್ನ ಉಪಾಸನೆ ಮಾಡೋದ್ರಿಂದ ನಮ್ಮ ಮನಸ್ಸಿನ ಕ್ಷೋಭೆಗಳೆಲ್ಲ ಹೋಗುತ್ತೆ. ಹಾಗೆ ಕಲ್ಪತರುವಿನಿಂದ ನಮ್ಮ ನಿರ್ಧನ ಇದು ಕೂಡ ಹೋಗುತ್ತೆ ಅಂತ ಹೇಳ್ತಾರೆ. ಆದರೆ ಕೇವಲ ಗುರುಗಳ ದರ್ಶನದಿಂದ ಮಾತ್ರ ಇದೆಲ್ಲವೂ ಸಾಧ್ಯ ಆಗ್ತದೆ. ಪಾಪ, ತಾಪ, ದೈನ್ಯ ಕೇವಲ ಗುರುಗಳ ದರ್ಶನದಿಂದ ಮಾತ್ರ ದೂರ ಆಗುತ್ತೆ ಅಂತ. ಈಗ ಗುರುಗಳು ಸಗುಣ ರೂಪದಲ್ಲಿ ಬೇರೆ ಬೇರೆ ಇರ್ಬೋದು, ಆದರೆ ಗುರುತತ್ವ ಒಂದೇ. ನಾವು ಇಲ್ಲಿ ಇನ್ನೊಂದು ಅಂಶ ಗಮನ ಇಡಬೇಕಂದ್ರೆ, ಗುರುಗಳಂತ ಹೇಳಿದ್ರೆ ಕೇವಲ ದೇಹಧಾರಿ ವ್ಯಕ್ತಿ ಅಲ್ಲ, ಅದು ತತ್ವರೂಪಿ. ಹೇಗೆ ಗುರುತ್ವಾಕರ್ಷಣ ಎಲ್ಲ ಕಡೆ, ಗುರುತ್ವಾಕರ್ಷಣ ಬಲ ಎಲ್ಲ ಕಡೆ ಹೇಗೆ ಇರುತ್ತೋ ಅದೇ ರೀತಿ ಗುರುತತ್ವ ಎಲ್ಲ ಕಡೆ ಕಾರ್ಯರತ ಆಗಿರುತ್ತೆ. ಕೇವಲ ನಾವು ಆ ಗುರುತತ್ವದ ಆ ಅನುಸಾರ ನಾವು ಸಾಧನೆಯನ್ನ ಮಾಡಿದರೆ ಸಾಕು, ಗುರುಗಳ ಕೃಪೆ ನಮ್ಮ ಮೇಲೆ ಆಗ್ತಾ ಹೋಗುತ್ತೆ. ಇಷ್ಟು ಕೇಳಿದ ಮೇಲೆ ಗುರುಗಳು ಯಾಕೆ ಬೇಕು ಅನ್ನೋದು ನಮಗೆ ಒಂದು ಅಂದಾಜು ಬಂದಿರ್ಬೋದು. ಗುರು ಯಾಕೆ ಬೇಕು ಅಂತ ನಾವು ತಿಳ್ಕೊಳ್ಳೋದಾದ್ರೆ ನಾವು ಇನ್ನೆರಡು ಸಿದ್ಧಾಂತಗಳನ್ನು ನಾವಿಲ್ಲಿ ತಿಳ್ಕೊಳ್ಬೇಕು. ಮನುಷ್ಯ ಜನ್ಮ ಯಾಕೆ ಆಗುತ್ತೆ ಪದೇ ಪದೇ? ಹೀಗೆಲ್ಲ ನಮ್ಗೆ ಯಾವ್ದಾದ್ರು ಒಂದು ಪ್ರಶ್ನೆ ಬಂದಿರ್ಬೋದು ಯಾವತ್ತಾದ್ರೂ. ಮನುಷ್ಯ ಜನ್ಮ ಎರಡು ಕಾರಣಗಳಿಂದ ಆಗುತ್ತೆ. ಒಂದನೇದು ಪ್ರಾರಬ್ಧವನ್ನ ಭೋಗಿಸಿ ತೀರಿಸ್ಲಿಕ್ಕೆ, ಎರಡನೇದಂತ ಹೇಳಿದ್ರೆ ಭಗವತ್ ಪ್ರಾಪ್ತಿ ಮಾಡ್ಕೊಳ್ಳಿಕ್ಕೆ. ಭಗವತ್ ಪ್ರಾಪ್ತಿ ಮಾಡ್ಕೊಳ್ಳಿಕ್ಕೆ ಗುರುಗಳ ಅವಶ್ಯಕತೆ ಯಾಕೆ? ಹೀಗೂ ನಮಗೆ ಪ್ರಶ್ನೆ ಬರ್ಬೋದು. ಈಗ ನಾವು ಸಾಮಾನ್ಯವಾಗಿ ವ್ಯವಹಾರದಲ್ಲಿ ಚಿಕ್ಕ ಪುಟ್ಟ ವಿಷಯಗಳಿಗೂ ಕೂಡ ನಾವು ಇನ್ನೊಬ್ಬರ ಮಾರ್ಗದರ್ಶನವನ್ನ ತಗೊಳ್ತೀವಿ. ಕೋರ್ಟು, ಕೇಸು ಇತ್ಯಾದಿ ಇದ್ರೆ ನಾವು ಒಬ್ಬ ಲಾಯರ್ ಮುಖಾಂತರ ಅವರ ಸಹಾಯವನ್ನ ಪಡ್ಕೊಳ್ತೀವಿ. ಅನಾರೋಗ್ಯ ಆದಾಗ ವೈದ್ಯರ ಹತ್ರ ಹೋಗಿ ಅವರ ಸಲಹೆಗಳನ್ನ ಪಡ್ಕೊಳ್ತೀವಿ. ಅಥವಾ ನಮ್ಮ ಮನೆಯಲ್ಲಿ ಟಿ ವಿ ಏನಾದರೂ ಕೆಟ್ಟು ಹೋದ್ರೆ ರಿಪೇರಿ ಮಾಡಿಸ್ಕೊಂಡು ಬರ್ಲಿಕ್ಕೆ ಇನ್ನೊಬ್ಬರ ಆಶ್ರಯವನ್ನ ಪಡಿತೇವೆ. ಅದೇ ಇಂತಹ ಚಿಕ್ಕ ಪುಟ್ಟ ವಿಷಯಗಳಿಗೂ ಕೂಡ ನಾವು ಒಬ್ಬರ ಒಂದು ಸಲಹೆ ಮಾರ್ಗದರ್ಶನವನ್ನ ಪಡ್ಕೊಳ್ತೀವಿ. ಆದ್ರೆ ಭಗವತ್ ಪ್ರಾಪ್ತಿಗೋಸ್ಕರ ಈ ಜನ್ಮ ಮೃತ್ಯು ಚಕ್ರದಿಂದ ಬಿಡುಗಡೆ ಆಗ್ಬೇಕಾಗಿರುತ್ತೆ. ಹಾಗಾಗಿ ಗುರುಗಳ ಮಾರ್ಗದರ್ಶನ ತುಂಬಾ ಅವಶ್ಯಕತೆ ಇದೆ. ಭಗವತ್ ಪ್ರಾಪ್ತಿ ಮಾಡ್ಕೊಳ್ಳಿಕ್ಕೆ ಅನೇಕ ಯೋಗ ಮಾರ್ಗಗಳಿದೆ. ಜ್ಞಾನಯೋಗ, ಭಕ್ತಿಯೋಗ, ಕರ್ಮಯೋಗ, ಹೀಗೆ ಇತ್ಯಾದಿ ಅನೇಕ ಯೋಗ ಮಾರ್ಗಗಳಿದ್ರೂ ಸಹ ಯಾವುದೇ ಯೋಗ ಮಾರ್ಗಾನುಸಾರ ನಾವು ಸಾಧನೆ ಮಾಡಿದ್ರೂ ಒಂದು ಹಂತದವರೆಗೆ ನಾವು ಸಾಧನೆಯನ್ನ ಮಾಡ್ಬೋದು. ಅದರ ಮುಂದಿನ ಹಂತದ ಸಾಧನೆಯನ್ನ ಕೇವಲ ಗುರುಗಳ ಮಾರ್ಗದರ್ಶನದಂತೆ ಮಾಡಿದರೆ ಮಾತ್ರ ನಮಗೆ ಭಗವತ್ ಪ್ರಾಪ್ತಿ ಆಗ್ತದೆ. ಕಬೀರದಾಸರು ಏನ್ ಹೇಳಿದ್ದಾರೆ ಅಂದ್ರೆ, ಗುರುಗಳು ಮತ್ತು ಭಗವಂತ ಒಟ್ಟಿಗೆ ಪ್ರತ್ಯಕ್ಷ ಆದ್ರೆ ನಾನು ಮೊದಲು ಗುರುಗಳ ಕಾಲನ್ನೇ ಹಿಡಿತೀನಿ ಅಂತ ಹೇಳ್ತಾರೆ. ಅಂದ್ರೆ ಇನ್ನೊಂದು ವಾಕ್ಯ ಇದೆ, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರನೂ ಕಾಯಲಾರ ಅಂತ. ಒಂದು ಪಕ್ಷ ಭಗವಂತ ನಮ್ಮ ಮೇಲೆ ಕೋಪ ಮಾಡಿದ್ರೆ, ಕೋಪ ಮಾಡ್ಕೊಂಡ್ರೆ ಗುರುಗಳು ನಮ್ಮನ್ನ ಕಾಪಾಡ್ತಾರೆ. ಗುರುಗಳೇ ಕೋಪ ಮಾಡ್ಕೊಂಡ್ರೆ ಭಗವಂತನೂ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಇದರಿಂದ ಗುರುಗಳ ಮಹತ್ವ ಇನ್ನಷ್ಟು ನಮ್ಗೆ ಸ್ಪಷ್ಟ ಆಗ್ತಾ ಹೋಗುತ್ತೆ.
ಇನ್ನು ಅವತಾರ ಪುರುಷರು ರಾಮ, ಕೃಷ್ಣ ಇವರು ಸ್ವಯಂ ಭಗವಂತ ಆಗಿದ್ರೂ ಕೂಡ ಇವರು ಒಬ್ಬ ಗುರುಗಳ ಮುಖಾಂತರ ಸಾಧನೆಯನ್ನ ಮಾಡಿದ್ರು. ಇದರಿಂದ ನಮಗೆ ಇನ್ನಷ್ಟು ಸ್ಪಷ್ಟ ಆಗ್ತಾ ಇದೆ, ಗುರುಗಳು ನಮ್ಮೆಲ್ಲರ ಜೀವನದಲ್ಲಿ ಅವಶ್ಯಕ. ಒಮ್ಮೆ ಗುರು ಒಬ್ಬನನ್ನ ಶಿಷ್ಯ ಅಂತ ಪರಿಗಣಿಸಿದ್ರೆ ಅವನ ಇಡೀ ಪ್ರಾರಬ್ಧವನ್ನ ಅವರು ತೆಗೆದುಕೊಳ್ತಾರೆ. ಹಾಗಾಗಿ ಗುರು ಇನ್ನೊಬ್ಬ ವ್ಯಕ್ತಿಯನ್ನ ತನ್ನ ಸಮಾನ ಗುರುವನ್ನಾಗೇ ಮಾಡಿಸುವಂಥ ಶಕ್ತಿ ಗುರುಗಳಿಗೆ ಇದೆ. ಯಾರ ಮೇಲೆ ಗುರುಕೃಪೆ ಆಗ್ತದೆ ಅವ್ರಿಗೆ ಯಾವುದೇ ಋಣಗಳನ್ನ ತೀರಿಸುವ ಅವಶ್ಯಕತೆ ಇರೋದಿಲ್ಲ. ನಮ್ಗೆ ಇನ್ನೂ ಒಂದು ಪ್ರಶ್ನೆ ಬರ್ಬೋದು, ಎಲ್ಲ ಪ್ರಾರಬ್ಧಾನುಸಾರನೇ ಆಗುತ್ತೆ ಅಂದಮೇಲೆ ನಮಗೆ ಗುರುಗಳು ಯಾಕೆ ಬೇಕು ಅಂತ. ಈ ಪ್ರಾರಬ್ಧವನ್ನ ಭೋಗಿಸ್ಲಿಕ್ಕೆ ನಮಗೆ ಶಕ್ತಿಯನ್ನ ಗುರುಗಳೇ ಕೊಡ್ತಾರೆ. ಹಾಗಾಗಿ ನಾವು ಗುರುಗಳಲ್ಲಿ ಏನನ್ನ ಬೇಡಬೇಕು? ಗುರುಗಳಂದ್ರೆ ಸರ್ವಶಕ್ತಿಶಾಲಿ, ಅವ್ರಿಗೆ ಪ್ರತಿಯೊಂದು ಗೊತ್ತಿರುತ್ತೆ. ನಮ್ಮ ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ ಎಲ್ಲವೂ ಗುರುಗಳಿಗೆ ಗೊತ್ತಿರುತ್ತೆ. ನಮ್ಗೆ ಏನು ಅವಶ್ಯಕತೆ ಇದೆ ಅದನ್ನ ನಾವು ಕೇಳುವ ಮುಂಚೆನೆ ಗುರುಗಳೇ ನಮಗೆ ಕೊಡ್ತಾರೆ. ಹಾಗಾಗಿ ಗುರುಗಳಲ್ಲಿ ಏನ್ ಬೇಡ್ಬೇಕಂದ್ರೆ ಈ ಪ್ರಾರಬ್ಧವನ್ನ ಭೋಗಿಸುವ ಶಕ್ತಿಯನ್ನ ಕೊಡಿ ಅಂತ ನಾವು ಬೇಡ್ಬೇಕೇ ಹೊರತು ಈ ಎಲ್ಲ ಪ್ರಾರಬ್ಧಗಳನ್ನ ನೀವೇ ಸರಿ ಮಾಡಿ ಅಂತ ಕೇಳ್ಕೊಳ್ಳೋದು ಅಷ್ಟು ಸೂಕ್ತ ಅಲ್ಲ. ಹಾಗಾಗಿ ನಾವು ಗುರುಗಳಲ್ಲಿ ನಿಮ್ಮ ಕೃಪೆಯನ್ನ ಬೇಡಲಿಕ್ಕೆ ನನಗೆ ಎಲ್ಲ ಕ್ಷಮತೆಯನ್ನ ಕೊಡಿ ಅಂತಲೂ ನಾವು ಕೂಡ ಕೇಳ್ಕೊ ಕೇಳ್ಕೊಳ್ಬೋದು. ಈಗ ಇನ್ನೂ ಒಂದು ಪ್ರಶ್ನೆ ಬರ್ಬೋದು, ಇವತ್ತು ಸಮಾಜದಲ್ಲಿ ತುಂಬಾ ಗ್ರಂಥಗಳಿದೆ, ಅದನ್ನೆಲ್ಲ ನೋಡ್ಕೊಂಡು ನಾವು ಸಾಧನೆ ಮಾಡ್ಬೋದಲ್ವಾ? ಗುರುಗಳ ಅವಶ್ಯಕತೆ ಯಾಕಿದೆ? ಹೀಗೂ ನಮಗೆಲ್ಲ ಪ್ರಶ್ನೆ ಬರ್ಬೋದು. ಗುರುಗಳಂತ ಹೇಳಿದ್ರೆ ಇವತ್ತು ಸಮಾಜದಲ್ಲಿ ಎಷ್ಟೋ ಗ್ರಂಥ ಇದೆ. ಈಗ ಉದಾಹರಣೆಗೆ ನಾವೊಂದು ಶಸ್ತ್ರಚಿಕಿತ್ಸೆ ಮಾಡಬೇಕು. ಶಸ್ತ್ರಚಿಕಿತ್ಸೆ ಬಗ್ಗೆ ಅನೇಕ ಗ್ರಂಥಗಳಿದ್ರೂ ಕೂಡ ನಾವು ಹೋಗಿ ನಾವು ಶಸ್ತ್ರಚಿಕಿತ್ಸೆ ಮಾಡ್ಲಿಕ್ಕೆ ಸಾಧ್ಯ ಇದೆಯೇನೋ? ಖಂಡಿತ ಇಲ್ಲ. ಅದು ಇನ್ನೊಬ್ಬರ ಮಾರ್ಗದರ್ಶನದಲ್ಲಿ ನಾವು ತರಬೇತಿಯನ್ನ ಪಡೆದು ಹೇಗೆ ಶಸ್ತ್ರಚಿಕಿತ್ಸೆ ಮಾಡ್ಬೋದು, ಅದೇ ರೀತಿ ಇವತ್ತು ಎಷ್ಟೇ ಜ್ಞಾನ ಇದ್ರೂ ಕೂಡ ಗುರುಗಳ ಅವಶ್ಯಕತೆ ನಮಗೆ ಇದ್ದೇ ಇರುತ್ತೆ. ಹಾಗಾಗಿ ನಾವು ಗುರುಗಳನ್ನ ಹುಡ್ಕೊಂಡು ಹೋಗ್ಬೇಕಾ? ಈಗ ನಾವಾಗ್ಲೇ ಚರ್ಚೆ ಮಾಡಿದಂತೆ ಗುರು ಅಂತ ಹೇಳಿದ್ರೆ ಅದು ಗುರುತತ್ವ. ನಾವು ಗುರುಗಳನ್ನ ಹುಡ್ಕೊಂಡು ಹೋಗೋ ಹಾಗಿಲ್ಲ. ನಮ್ಮ ಹಿಂದೂ ಧರ್ಮದಲ್ಲಿ ಏನ್ ಹೇಳ್ತಾರೆ, ನಾವು ಗುರುಗಳನ್ನ ಹುಡುಕಿ ಹೋಗ್ಬಾರ್ದು. ಯಾವಾಗ ನಮ್ಮ ತಳಮಳ ಹೆಚ್ಚಾಗತ್ತೆ, ಭಗವತ್ ಪ್ರಾಪ್ತಿ ಆಗ್ಲೇಬೇಕು ಅನ್ನೋ ತಳಮಳ ಅಥವಾ ತೀವ್ರ ಮುಮುಕ್ಷುತ್ವ ಅಂತ ಹೇಳ್ತೀವಿ. ಯಾವಾಗ ಈ ತಳಮಳ ನಮ್ಮಲ್ಲಿ ಜಾಗೃತ ಆಗುತ್ತೆ, ಹೆಚ್ಚಾಗ್ತದೆ, ಆಗ ಗುರುಗಳೇ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಾರೆ. ನಾವು ಕೇವಲ ಗುರುತತ್ವಕ್ಕೆ ಅಪೇಕ್ಷಿತ ಪ್ರಯತ್ನಗಳನ್ನ ಮಾಡಿದ್ರೆ ಸಾಕು. ಗುರುತತ್ವಕ್ಕೆ ಏನ್ ಅಪೇಕ್ಷಿತ? ಆಗ್ಲೇ ಹೇಳಿದ್ವಿ, ಭಗವಂತ ಮತ್ತೆ ಗುರು ಇಬ್ರೂ ಒಂದೇ. ಇವರಿಬ್ಬರ ಮನಸ್ಸಿನ ಇಚ್ಛೆನೂ ಒಂದೇ, ಸಂಕಲ್ಪವೂ ಒಂದೇ. ಏನಂತ ಹೇಳಿದ್ರೆ ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲರೂ ತಮ್ಮ ಜನ್ಮದ ಸಾರ್ಥಕತೆಯನ್ನ ಮಾಡ್ಕೊಳ್ಬೇಕು.
ಅದಕ್ಕಾಗಿ ಪ್ರತಿಯೊಬ್ಬರು ಆಧ್ಯಾತ್ಮಿಕ ಸಾಧನೆಯನ್ನ ಮಾಡಬೇಕು. ಇವತ್ತು ಆಧ್ಯಾತ್ಮಿಕ ಸಾಧನೆ ಅಂತ ಏನು ಮಾಡಬೇಕು? ಪ್ರತಿಯೊಂದು ಯುಗದಲ್ಲಿ ಭಗವಂತನನ್ನ ಪ್ರಾಪ್ತಿ ಮಾಡ್ಕೊಳ್ಳಿಕ್ಕೆ ಒಂದೊಂದು ಯೋಗ ಮಾರ್ಗಗಳನ್ನ ಅನುಸರಿಸ್ತಾ ಇದ್ರು. ನಾವೆಲ್ಲ ಇವತ್ತಿರೋದು ಕಲಿಯುಗದಲ್ಲಿ. ಕಲಿಯುಗದಲ್ಲಿ ಹೇಳಿರುವ ಸಾಧನೆ ಅಂದ್ರೆ ನಾಮ ಸಾಧನೆ. ಭಗವಾನ್ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಏನು ಹೇಳಿದಾನೆ? ಯಜ್ಞಾನಾಂ ಜಪಯಜ್ಞೋಸ್ಮಿ ಅಂದ್ರೆ ಎಲ್ಲ ಯಜ್ಞಗಳಲ್ಲಿ ಜಪಯಜ್ಞವೇ ಶ್ರೇಷ್ಠ. ಹಾಗಾಗಿ ಇವತ್ತು ನಮಗೆ ಆ ಒಂದು ಸಂದೇಹನೂ ಬೇಡ. ನಮಗೆ ಯಾವ ದೇವತೆ ಉಪಾಸನೆ ಅವಶ್ಯಕತೆ ಇದೆಯೋ ಅದೇ ಕುಲದಲ್ಲಿ ನಮ್ಮನ್ನೆಲ್ಲರನ್ನ ಭಗವಂತ ಜನ್ಮಕ್ಕೆ ಹಾಕಿದ್ದಾನೆ. ಪ್ರಥಮವಾಗಿ ನಾವು ಕುಲದೇವರ ನಾಮಸ್ಮರಣೆಯನ್ನ ಪ್ರಾರಂಭ ಮಾಡಬೇಕು. ನಮ್ಮ ಕುಲದೇವರು ವೆಂಕಟೇಶ್ವರ ಆಗಿದ್ರೆ ಶ್ರೀ ವೆಂಕಟೇಶಾಯ ನಮಃ ಹೀಗೆ ನಾಮಸ್ಮರಣೆಯನ್ನ ಮಾಡಬೇಕು. ಭವಾನಿ ದೇವಿಯಾಗಿದ್ರೆ ಶ್ರೀ ಭವಾನಿ ದೇವಿಯೈ ನಮಃ ಹೀಗೆ ಜಪವನ್ನ ಮಾಡಬೇಕು. ಹೀಗೆ ಮೊದಲು ನಾಮಜಪವನ್ನ ಪ್ರಾರಂಭ ಮಾಡಿದ್ರೆ ಮುಂದೆ ನಮ್ಮ ಆಧ್ಯಾತ್ಮಿಕ ಉನ್ನತಿ ಆಗ್ತಾ ಇದ್ದ ಹಾಗೆ ಗುರುಗಳ ಪ್ರವೇಶ ನಮ್ಮೆಲ್ಲರ ಜೀವನದಲ್ಲಿ ಆಗುತ್ತೆ. ಹಾಗಾಗಿ ಇಂತಹ ಗುರುತತ್ವಕ್ಕೆ ಅಪೇಕ್ಷಿತ ರೀತಿಯಲ್ಲಿ ನಾವೆಲ್ಲರೂ ಪ್ರಯತ್ನವನ್ನ ಮಾಡೋಣ. ಈ ಈ ಬಾರಿಯ ಗುರುಪೂರ್ಣಿಮೆಯನ್ನ ಸನಾತನ ಸಂಸ್ಥೆ ಮತ್ತು ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ಕುಶಾಲನಗರದ ಗೌಡ ಸಮಾಜದಲ್ಲಿ ಸಂಜೆ ನಾಲ್ಕು ಮೂವತ್ತಕ್ಕೆ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ತಮ್ಮ ಸಕುಟುಂಬ ಸಮೇತರಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಗುರುಗಳ ಕೃಪೆಗೆ ಪಾತ್ರರಾಗಬೇಕಂತ ತಮ್ಮೆಲ್ಲರಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ. ನಮಸ್ಕಾರ.